ಇಟ್ಟತನ ನಿದ್ದೆ ಹೊಡೆದಿರ್ನ ಮತ್ತೇನ ಈಗ ಬೆಳಗನ್ ಮೊಬೈಲ್ ಹೊಡ್ಕೊಂಡು ಕೂತ್ ಬಿಡ್ರಿ. ಊಟ ಉಂಡೈತಿ ಚೋಟವ.
ಅಮ್ಮ, ಸೃಷ್ಟಿ ಅಕ್ಕ.
ತಳಗ.
ಖರೆ ಏ ಸ್ಕೂಟಿ ಹೊಡೆಯಕ ಅಕ್ಕ.
ಏಯ್, ಕುಟ್ಟಿ ಹೊಡಂಗಿಲ್ಲ, ಕುಂದ್ರು.
ಹ್ಮ್.
ಸುಮ್ಮ ಹೋಗ್ಯಾರ ಅಡ್ಡಾಡಕ. ಚೋಟವ, ಚಾರ್ಜ್ ಇಲ್ತ ಆದ್ರೆ ಚಾರ್ಜಿಗೆ ಇಡ್ತೀನಿ ನೋಡ್, ಮ್ಯಾಗ ಚಾರ್ಜ್ ಇಟ್ಟದ.
ಇಲ್ಲಿ ಚೋಟು. 16.
ಬೆಳಗು ಮುಂಜಾನೆ ತನಕ ಕೊಟ್ರು ಒಲ್ಲೆ ಅನ್ನಂಗಿಲ್ಲ ಈಗೇನು ಫೋನ. ಇಲ್ಲಿ ಆಮ್ ನೋಡ್ಕೊತ ಕೂತ ಫೋನ.
ಬರೀ ಫೋನ್ ನೋಡಾಕತ್ತೀನಿ ನೋಡ್ರಿ. ಇವತ್ತು ಹವಾಮಾನ ಭಾಳ ಐತ್ರಿ, ಒಂಥರ ಚಳಿ ಜೀ ಅನ್ನಕತ್ತೈತಿ ನೋಡ್ರಿ.
ಸಿಂಧು ಬಾ.
ಒಮ್ಮೆ ಸಂಜೆ ಮೇಲೆ ಮಳೆ ಬಂತು. ಇವಾಗ ಹತ್ತರ ಮನೆ ಹೊರಗೆ ಹೊರಗೆ ಅಡ್ಡಾಡಣ ಬ್ಯಾಸರ ಆಗೈತಿ. ಏನು ಗಾಡಿ ಕರ್ಕೋದ್ರೆ ನೀವು?
ಇವೆರಡು ನೋಡಿ, ತಲೆ ತಲೆ ಇಟ್ಟು ಫೋನ್ ನೋಡೋದು.
ನಾ.
ನೋಡ್ರಿ, ಎಲ್ಲರದು ಊಟ ಆಗೈತಿ. ಯಜಮಾನ್ರು ಜಸ್ಟ್ ಈಗ ಬಂದಾರ. ಈಗ ನಾನು ಆಲ್ರೆಡಿ ಒಂದು 2ರಿಂದ 3 ರೌಂಡ್ ಸೃಷ್ಟಿಗೆ ಸ್ಕೂಟಿ ಬಗ್ಗೆ ಹೇಳ್ಕೊಡತ್ತೀನಿ. ಆಕಿನ ಗಾಡಿ ಮ್ಯಾಗ ಕುಂದ್ರಸ್ತೀನಿ. ಬಟ್ ನಾನು ಹಿಂದೆ ಹಿಡ್ದಿದ್ದೆ ಆಕಿಗೆ, ಯಾಕಂದ್ರೆ ನನಗೂ ಹೆದರಿಕೆ ಅಲ್ರಿ. ಹಾಗಾಗಿ ಇಲ್ಲೇ ವಿಘ್ನ ನಿವಾರಕ ಗಣೇಶನ ಆಶೀರ್ವಾದ ತೊಗೊಂಡು ಇಲ್ಲಿಂದನೇ ಗಾಡಿನ ಆಕಿಗೆ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿ ನೋಡ್ರಿ. ನನಗೆ ಆ್ಯಕ್ಚುಲಿ ಯಾರು ಹೇಳ್ಕೊಟ್ಟಿಲ್ಲ, ಯಜಮಾನ್ರು ಸ್ವಲ್ಪರಾಗನೇ ಒಂದು ತಾಸಿನೊಳಗೆ ಏ ಪಿಲ್ಲೆ, ಈ ಕಡೆ ಬಾ.
ಹೋತು ಹೋತಿಲ್ಲ.
ಶಾಣೆಕದಾಳ್ರಿ, ಕಲಿತಾಳ, ಕ್ಯಾಚ್ ಮಾಡ್ಕೋತಾಳ.
ಹಳು
ಏ ನಿನಗೆ ಆಕಿಗೆ ಬರಲಾಗೈತಿ, ಮತ್ತೆ ಅಡ್ಡಾಡ್ ಹೋಗಿದಿ.
ಹಳು ಹಳು
ಆಕಿಗೆ ಎದಿಗುದಿ ಆತೈತಿ, ಈ ಕಡೆ ಬಾ. ಅವ್ರ ಕಾಕ ಬಂದಾರ ಈಗ.
ಎರಡು ಕಾಲು ಮ್ಯಾಲ ಇಡು, ಸಾವ್ಕಾಸ.
ಇಲ್ಲಿಂದ ಸ್ಟಾರ್ಟ್ ಆಯ್ತು ಅವ್ರ ಕಾಕಂದು.
ಎರಡು ಕಾಲು ಮ್ಯಾಲ ಇಡು, ಇಡು ಕಾಲ್ ಮ್ಯಾಲ ತಗೋ, ಕಾಲ್ ಮ್ಯಾಲ ಬರಂಗಿಲ್ಲ.
ನನಗೆ ಇಷ್ಟು ಪೇಷನ್ಸಿಂದ ಹೇಳ್ಕೊಟ್ಟಿಲ್ಲ, ಮಗಳಿಗಾದ್ರೆ ನೋಡ್ರಿ ಎಷ್ಟು ಪೇಷನ್ಸಿಂದ ಹೇಳ್ಕೊಡಕತ್ತಾರ. ಪಿಲ್ಲು, ನೀನ್ ನಡ್ಬಾರ್ಕ್ ನಡ್ಬಾರ್ಕ್ ಬರ್ಬೇಡ.
ಕಾಲ್ ಮ್ಯಾಲ ತಗೋ, ಹಳು ಹಳು, ಸಾವ್ಕಾಸ ಸಾವ್ಕಾಸ, ಕಾಲ್ ಮ್ಯಾಲ ತಗೋ ಬರಕಿದ್ರೆ.
ತಗೊಂಡಾಳಕಿ
ಹಾಂ, ಹೋಗ್ಲಿ, ನಾ ಹಿಂಗೆ ಬರ್ತೀನಿ.
ಪಿಲ್ಲ. ಈ ನನ್ನ ಮಗನಿಗೆ ಏನು ಹೇಳಂತಿ ನಾನು? ಅಯ್ಯವ್ವ, ಖುಷಿ ಆತದ ನೋಡ್ರಿ ಫ್ರೆಂಡ್ಸ್, ನಿಜವಾಗ್ಲೂ ನಾ ಕಲಿಯುವಾಗಿನ ಒಂದು ಖುಷಿ ಐತ್ಲ, ಅದು ಯಾರು ಕೊಡಕ್ಕೆ ಸಾಧ್ಯ ಇಲ್ಲ. ಪಿಲ್ಯ, ನೀನು ಹೋಗ್ಬೇಡ ನಡ್ಬಾರ್ಕ, ನಿನಗೆ ಏನಾರು ಮಾಡಂತಿ ನಾನು. ಹಲೋ, ಕೊಡ್ರಿ ಅವ್ರಿಗೆ ಒಂದು ಏಟ.
ಬಂದ್ ಮಾಡು, ಇದು ಹಿಡಿ. ನಿಂದ್ರ, ನಾನು ಹೋಗಿ
ಪಪ್ಪಗ ಬಿಡ್ಬೇಕಿಲ್ಲ.
ಅಟ್ಟೆ ಮಾಡು. ಹೋಗು, ಅಡ್ವಾನ್ಸ್ ಗೊತ್ತು, ಗಾಡಿ ಓಡಂಗಿಲ್ಲ ಭಾಳ. ನಿಂದ್ರ, ಹೋಗು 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 ಹೋಗು. ಬರ್ತಾ ಬಿಡು ಒಳ್ಳೆ.
ನೋಡ್ರಿ ಕಪ್ಪಿ ಮಳಿ ಬರನ್ನ ಕಪ್ಪಿ ಗುರುಗ್ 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 ಅಂತಿದ್ ನಮ್ಮೂರ್ ಕಡೆ. ಅದೆಲ್ಲ ಆ ಕಡೆ ಎಲ್ಲ ತೆಗ್ಗಿನಾಗ ಅದೆಲ್ಲ ನೀರು ನಿಂದಿರ್ತಿದ್ವು ನೋಡ್ರಿ. ಗೊಟ್ರ ಕಪ್ಪಿ ಅಂತಿದ್ವಿ ಅದು, ಗೊಟ್ರಕ್ ಗೊಟ್ರಕ್ ಅಂತದ ಅಂತೇಳಿ. ಇಲ್ಲೊಂದು ಬಂದದ ನೋಡ್ರಿ, ಈಗ ಮಳಿ ಬರನ ಕಾಣ್ಸಕತ್ತಿದ್ ಕಪ್ಪಿ.
ಕಪ್ಪಿಗಳು ಹಂಗೆ ಬರ್ತಾವ.
ಮಳಿ ಬರನ.
ಪಿಲ್ಲೆ ಆತಲ್ಲ ದೇವ್ಕ.
ನಮ್ಮ ಸೃಷ್ಟಿ ಮೇಡಮ್ ನೋಡ್ರಿ, ಅವ್ರ ಕಾಕ ಬಂದ್ ನೀನ ವಯಸ್ಸು.
ಏ ಪಪ್ಪೆ ಗಬತ.
ಕಪ್ಪಿ ಅಲ್ಲಿ ಮ್ಯಾಗ ಮಮ್ಮಿ ರತ್ನ ಎಷ್ಟೊತ್ತ ನೋಡತ್ತಿದ್ರಿ. ನಮ್ಮ ಮಮ್ಮಿಗಂತೂ ಆದಂತ ಖುಷಿ ಅಶಿಷ್ಟಲ್ಲ. ನಾಳೆಗೆ ರತ್ನಗೂ ಟ್ರೈ ಮಾಡಮ್ರಿ. ಆಕಿಗಿನೂ ಫಸ್ಟ್ ಎಕ್ಸ್ಪಿರಿಮೆಂಟ್. ಆಕಿ ಖುಷಿ ಆಗತ್ತೈತೆ. ಅವ್ರ ಮಾಮ ಕೇಳಕತ್ತಾಳ, ಮಾಮ ನನಗೂ ಹಿಂಗ ಕಲಿಸ್ತೇನ ಅಂತೇಳಿ.
दे इकडे धरायचं काय होत नाही इकडे, काय होत नाही इकडे.
ಆಕಿಂದ ಆಕಿನೇ ಒಳಸ್ಕೊಳತ್ತ ನೋಡ್ರಿ ಅಲ್ಲಿ ಒಳ್ಳೆ ಟರ್ನ್ ಮಾಡ್ಕೊಳತ್ತ ಗಾಡಿನ.
काय होत नाही. कसं धरायचं सांगतो तुला ये. अरे कसं धरायचं सांगतो ये.
ಬರಾಕತ್ತಾವ ನೋಡ್ರಿ ಸೃಷ್ಟಿ. ನಾನು ಹಿಂದೆ ಹೋಗಿಲ್ಲ.
ये इकडे.
पहिलं भीती वाटते.
ये इकडे ये, तुला देतो ये. बा बा ಕೊಡ್ತೀನಿ ಬಾ.
ಈಕಿ ನೋಡ್ರಿ ಕೈ ಕಟ್ಕೊಂಡ್ ನಿಂತಾಳ.
ये इकडे
ಆಕಿ ನಡ್ಬರ್ಕ ಯಾರ ಬರನ್ ದದ್ರ ಭದ್ರ ಆತದ್ರಿ, ಕಲ್ಯಾಕರಿಗೆ ಹಂಗೆ ಆಗ್ತದಲ್ಲ. ಹಂಗಾಗಿ ಪಿಲ್ಯನ್ ಸಂಬಂಧ ಅಂತೂ ಸಾಕಾಯ್ತು ನಮ್ಗ. ಈಗ ಕಪ್ಪಿದ ಅಂಜಿಕೆ ಹಾಕನ ಇಲ್ಲಿಂತ ನೋಡ್ರಿ ಸುಮ್ಮನೆ ನೋಡ್ರಿ ಹೆಂಗ್ ಚೀರಾಡ್ತಾನ. ನಮ್ಮ ಸೃಷ್ಟಿ ಮೇಡಮ್ ಗಾಡಿ ತಗೋತಾಳ್ರಿ, ಡೇರಿಂಗ್ ಮಾಡ್ತಾಳ. ಕಲೆ ಇಂಟ್ರೆಸ್ಟು ಜೊತೆಗೆ ಡೇರಿಂಗ್ ಎರಡೇ ಇತ್ತಂದ್ರೆ ಏನು ದೊಡ್ಡಾಗದಲ್ಲ ನೋಡ್ರಿ. ಹೆಣ್ಮಕ್ಳು ಏನು ಬೇಕಾದ್ರೂ ಕಲಿಬೋದು, ಸಾಧನೆ ಮಾಡ್ಬೋದು. ಇದು ಒಂದು ಸಾಧನೆ ಇದ್ದಂಗೆ ನೋಡ್ರಿ. ಫಸ್ಟ್ ಟೈಮ್ ಇವತ್ತೇ 2-3 ರೌಂಡ್ನಾಗನೇ.
ಯಾಕೆ ಸುಮಾರು ಬರ್ತಿ? ಬಾ ಫಾಸ್ಟ್ ಹೋಗುವ ಫಾಸ್ಟ್.
ಅವ್ವಾ ನೋಡ್ರಿ ಇಲ್ಲಿ ಬಂಗಾರ ಗುಂಡ ಎಲ್ಲದ್ರಾಗೂ ಶೆಣಕದಾಳ್ರಿ ಸೃಷ್ಟಿ.
तुला एक चक्कर.
ಟರ್ನ್ ಮಾಡ್ತಾವಳ್ರಿ ತಾನೇ. ಸದ್ಯಕ್ಕೆ ಗಾಡಿ ಚಾಲು ಇದ್ದಿದ್ದನೇ ಟರ್ನ್ ಮಾಡ್ತಾಳ.
मारणार ना?
ನೋಡ್ರಿ ನನ್ನ ಮಗಳು ನನ್ನಂಗೆ ನೋಡ್ರಿ.
दिलं चक्कर.
ವಾವ್, ನೋಡ್ರಿ.
थांबू म्हणा उद्या परत
Wow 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 wow, good good good.
ಬಾ.
ಹಾಂ.
ಗಾಡ್ಯಾಗ ಎಣ್ಣೆ ಐತಿ ಇಲ್ಲಿ ನೋಡಣ ತಡಿ. ಮತ್ತ ಅಲ್ಲೇ ದಕ್ಲದ ಬರೋ ಪಾಳಿ ಬರೋದು ನಿಂದ್ರ.
ಚಾವಿ ಇದು ಮಾಡವು.
ಚುಟ್ಟು ಕಪ್ಪಿ.
ಮೊನ್ನೆ 250 ರೂಪಾಯಿ ಹಾಕಿದ್ಮೇಲೆ ನಾ ಓಡಾಡ್ಸಿಲ್ಲ ಗಾಡಿಯಲ್ಲಿ ಇರ್ಬೇಕು.
ಬಾ ಏ ಬಾ ಇಲ್ಲ ಏ
ಇದು ತೋರಿಸ್ತೀನಿ ಬಾ ನಿಮ್ಗೆ.
ಅಯ್ಯ.
ಇದು ತೋರಿಸ್ತೀನಿ ಬಾ ನಿಮಗ.
ಬಸ್.
ಹೋಗ್ಸಿಂದ ಹೋಗ್ಸಿಂದ ಒಂದ್ ರೌಂಡ್ ಪಪ್ಪ ಹೊಡಿತಾನ.
ಏನು?
ಏ ದಮ್ರಿ, ಕೆತ್ತಗುತ್ತಾಳ ಹತ್ತು ದಮ್ರಿ.
ಮಾರ್ಗ ಬಸ್ ಮಾರ್ಗ ಬಸ್.
ಅವ್ರದೊಂದು ಈಗ ಖುಷಿ. ಮುಂದೋಗು ಮುಂದೋಗು. ಇಲ್ಲ, ಸಿಂದಕ್ಕನ್ ಮುಂದೋಗ, ಚಂದ ಕುಂದ್ರು.
ಹಲೋ ಸರ್.
<laughs> ನಂದ ಪೆಟ್ರೋಲ್ ಖಾಲಿ ನಿಮ್ ಕಾಕಾಗ. ತಳ ಬರ್ತಾಳಂತ ಆಯವ್ವ, ತಳ ಬರ್ತಾ ಅಂತ.
ಅವ್ರ ಹೋಗಿ ಇಲ್ಲಿ ನಿಂತು ಸೋಗ್ ಮಾಡ್ತೇನಿ ಅಂತ.
ನೀಯೋ ಯವ್ವೋ ನಾವಲ್ಲ.
ಈಗ ನಿಂತು ನಿಂತು ಕಾಲ್ ನುಸಾಕತ್ತು, ಲಾಸ್ಟ್ ಲಾಸ್ಟ್ ಮಾಡಕತ್ಲು. ಹೋಗ್ ಮುಕ್ಕು ಹೋಗ್ ನೀ ಅಂದ್ಯಾ, ನೀನು ಬಾ ಅಂದ್ಲು.
ಹಾ ಹಾ
ನಾ ಬರ್ತೀನಿ ಹೋಗ್ ಅಂತ ನಾ ಇಲ್ಲೇ ನಿಂತು ಹೋಗ್ ಮಾಡಕ್ಕೆ.
ನೋಡ್ರಿ ಕಿಂದು ಎಷ್ಟೈತಿ ಚೋಟಿದು ತಲಿ. ಯವ್ವ, ಟಾಂಗ್ಗಳು ಬಾರಿ ಕೊಡ್ತಾಳ್ರಿ ಆಕಿ, ದೊಡ್ಡವ್ರು ಕೊಟ್ಟಂಗ. ಹೆಂಗ ಅನ್ಸಿತ್ತವ ಫೀಲಿಂಗ್ ಫಸ್ಟ್ ಎಕ್ಸ್ಪೆರಿಮೆಂಟ್?
ಹೊಟ್ಟೆ ಗಾಳಿ.
ಧೈರ್ಯ ಬಂತಿಲ್ಲ?
ಹ್ಮ್.
ಗಣಪತಿ ಅಂದ್ರೆ ಏನವ ಸಾಮಾನ್ಯ ಮಾಡಿ ಏನ್ ನೀನು? ಗಣಪತಿ ಆಶೀರ್ವಾದ ತಗೊಂಡು ಸ್ಟಾರ್ಟ್ ಮಾಡೀವಿ ನಾವು. ಗಾಡಿ ಹಸ್ತ ನಡಿ ಕಾಕ, ಒಳಗೆ ಹೋಗಮ್ಮನೀಗ. ಬಾ ಬಾ ಬಾ. ಈ ಸದ್ಯಕ್ಕಿದು ಗಾಡಿ ಕಲ್ತಿದ್ದು ಕ್ರೆಡಿಟ್ ಗೋಸ್ಟು ಕಾಕಾ. ಆಂಟಿ ಇಲ್ಲಿ ಏನಿಲ್ಲ ಈಗೆಲ್ಲ ಆಂಟಿ ಏನಂತಾರ, ಆಟೆ ಕುಂಟು ಲೆಕ್ಕ ಹೋಗಿಲ್ಲ. ಎಲ್ಲ ಮಕ್ಕಳು ಅವ್ರ ಪಪ್ಪದೇರು ಅವ್ರ ಕಾಕಾದೇರಿಗನೇ ಹಿಡಿಯೋರು ಬಲ.
ನೀನು ಹಿಂದ್ ಹಿಂಗ್ ಹಿಡ್ಕೊಂಡ್ ಬರಾಕತ್ತಿದ್ದಿ ಕಾಕ ನೋಡಿ.
ಅವ್ ಮತ್ ನಾನು ಅವ್ವ
ಹೆಂಗ್ ಧೈರ್ಯ ಹೇಳ್ಬಿಟ್ಟ ಒಬ್ಬಕಿನ.
ಗಂಡ್ ಮಕ್ಳು ಅದಾರ ಕಾಕ, ನಿನ್ಗಷ್ಟು ಸೈಲೆಂಟ್ ನಂಗೆ ಹೇಳ್ಕೊಟ್ಟಿಲ್ಲ ಕಾಕ. ಹರಕ್ ಹುರುಕ್ ಹರಕ್ ಹುರುಕ್ ಮಾಡ್ಯಾರ.
ಮಗಳ
ಅವನ್ ಕೂಡ ಕಲ್ತಿದ್, ನಾನು ಕಲ್ತಿದ್ದಿಲ್ಲ.
ಮತ್ ಯಾರ್ ಕಲಿಸಿದ್ರು? ಕಾಕನೇ ಕಲ್ಸ್ಯಾನ?
ಇಲ್ಲ, ಕೇಳ ಕಾಕನ್.
ಮತ್ ಯಾರ್ ಕಲ್ಸ್ಯಾರ?
ನಾನೇ ಕಲ್ತೀನಿ. ಅದು ಬರೀ ಎಕ್ಸಲೇಟರ್ ಕೊಡೋದು, ಬ್ರೇಕ್ ಅಷ್ಟೇ ಕಲ್ತೀನಿ. ಮತ್ತು ನಾ ಸೈಕಲ್ ಹೊಡೆದಿದ್ನಲ್ಲ, ಪರವಾಗಿಲ್ಲ. ಇಲ್ಲಿ ಬಿಡವ, ಕಾಕಾರೇ ಕಲ್ಸೇನಲ್ಲ, ನೀ ಕಲ್ತೆಲ್ಲ ಅಷ್ಟೇ ಖುಷಿ. ಇನ್ನೂ ಪರ್ಫೆಕ್ಟ್ ಆಗಿಲ್ರಿ, ಬಟ್ ಇವತ್ತು ಡೇರಿಂಗ್ ಬಂದೈತಿ.
ಚಲ.
ಒಳಗೆ ಹಚ್ಬಿಡ್ರಿ, ಹಂಗೆ ನಡ್ರಿ ಒಳಗೆ.
ಚಲ ಹ್ಯಾಪಿ. <laughs> ನಡ್ರಿ ಹೋಗಮ್ ನಾವು ಈಗ ಸದ್ಯಕ್ಕೆ ಒಳಗೆ. ಗೇಟ್ ಲಾಕ್ ಮಾಡಿ. ಗೇಟ್ ಲಾಕ್ ಮಾಡ್ದೆ ನಂಗೆ ಹೆದರಿಕೆ, ಯಾಕಂದ್ರೆ ಯಾವಾಗ ನೋಡಿದ್ರೆ ನನ್ನ ಕೈಯಾಗ ಮೊಬೈಲ್ ಇದ್ದೇ ಇರ್ತೈತಿ. ಹಾಕೋದ್ರಾಗ ಒಂದೆರಡು ಸರಿ ಕೈಗೆ ಹಚ್ಕೊಂಡಿನಿ. ಯಾಕ?
ಅವನು
ಯಾರೀಗ?
ತೆಗಿಯೋದು.
ಯಾರಿಗೆ ಚಕ್ಕರ? ಈಗ ಅವು ಹೊಡ್ಕೊಂಡ್ ಬಂದಿರಲ್ಲ, ಸಾಕ್ ಬಿಡ್ರಿ.
ತೆಗಿ. ತೆಗಿ.
ಇಲ್ಲದ್ ಮಾಡ್ತಿರಲ್ಲ ಒಮ್ಮೆ ನೀವರೇ. ಈಗ ಹೋಗಿ ಬಂದಿರಿಲ್ಲ. ಹಾಂ, ಸಾಕು. ನೀವೇನು ಪೆಟ್ರೋಲ್ ಹಾಕ್ಸಲ್ಲ, ನಡ್ರಿ.
मीच मारणार.
ಓಪನ್ ಮಾಡು. ಓಪನ್ ಗಾಡಿ ಮಾಡ್ಕೊ. ಹಾಂ.
<laughs>
ಚಾಲು ಕರ್.
ಇವತ್ತೇನು ಇಬ್ರಿಗಿನ? ಅಯ್ಯೋ, ಅವ ಹೊಡಿತಾನಂತ. ಅಲ್ಲ. ಹ್ಞೂ, ನೋಡ್ರಿ ಹೆಂಗೈತಿ ಕಾರ್ಬಾರ್ಗಿತ್ತಂದು. ತಾನು ಕಲಿತಾನಂತ. ಅದಕ್ಕೆ ಒಂದು ರೌಂಡ್ ತೊಗೊಂಡು ಹೋದ್ರಿ ಯಜಮಾನ್ರು. ಅವ್ರೇ ಯಾಕೆ ಬರ್ತಾರೆ, ಗೇಟ್ ಲಾಕ್ ಮಾಡಿ ನಾ ಒಳಗೆ ಮ್ಯಾಕ್ ಹೋಗ್ತೀನಿ ರೀ. ಎಲ್ಲರದು ಊಟ ಆಗೈತಿ. ನಾ ಯಜಮಾನ್ರ ಸಂಬಂಧ ಕೂತಿದ್ನೆ. ಈಗ ನಾನು ಮತ್ತು ಅವ್ರು ಊಟ ಮಾಡ್ತೀವಿ. ಸ್ವಲ್ಪ ಪುಳಿಯೋಗರೆ ಒಗ್ಗರಣೆ ಹಾಕ್ತೀನಿ. ಬರ್ರಿ, ನಾ ಊಟ ಮಾಡತ್ತೀನಿ.
मम्मी, शिकणी मला दे ग.
मगाशी किती तर खाल्ले की बुवा.
मम्मी, अर्धा बट्टल, अर्धा बट्टल पिले.
ಈ ವರ್ಷ ಮಾವಿನಕಾಯಿನೇ ತಿಂದಿಲ್ಲ ನಾವು. ಆಲ್ರೆಡಿ ಮಳೆ ಬಿತ್ತು. ಮೊನ್ನೆ ತೊಗೊಂಬಂದಿದ್ರು, ಅರ್ಧಕ್ಕರ್ಧ ಕೆಟ್ಟಿದ್ದು ಇದ್ದು.
तू भाजी का मला शिकणी दे.
ತೊಗೊಂಬಂದಿದ್ರು, ಅವು ಮ್ಯಾಗಿನ ಮ್ಯಾಗೆ ತಿಂದ ಖಲಾಸ್ ಮಾಡ್ಯಾರ ಮಕ್ಕಳು. ಒಂದೇ ದಿನ ಮಾಡಿದ್ದೆ. ಸೊ ಈಗ ಖಲಾಸ್ ಅದ ನೋಡ್ರಿ ಇವತ್ತ. ಮೊದಲು ಮಾವಿನಕಾಯಿ ಸೀಸನ್ ಚಾಲು ಆಯ್ತು, ಮಾರ್ಕೆಟ್ದಾಗ ಮಾವಿನಕಾಯಿ ಬಂದು ಅಂದ್ರ ಹೆಂಗೆ ಬೇಕು ಹಂಗೆ ತಿಂತಿದ್ವಿ. ಸಾಕು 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 ಅನ್ನಂಗೆ ಆಗ್ತಿತ್ತು. ಈಗ 2 ವರ್ಷ ಆಯ್ತು ಅಷ್ಟು ಮಾವಿನ ಹಣ್ಣು ತಿಂದೇ ಇಲ್ಲ. ಎಲ್ಲರೂ ಊಟ ಮಾಡಮ್ ಬರ್ರಿ. ನಮ್ಮ ಸೃಷ್ಟಕ್ಕ ಮತ್ತು ಪುಳಿಯೋಗರೆ ಮಾಡ್ಕೊಟ್ಲಕ್ಕಿನೇ ಫ್ರೈ ಮಾಡಿದ್ಲ ಅನ್ನನ. ಅವ್ರಿಗೆ ಪಾವ್ ಬಜ್ಜಿ ಬೇಕಾಗಿತ್ತಂತ ಮತ್ತೆ ಈಗ ಒಂದು ಚಪಾತಿ ಊಟ ಮಾಡತ್ತಾರ. ನಾವು ಉಣ್ತೇವ್ರಿ ಪಾವ್ ಬಜ್ಜಿ. ಇವತ್ತೊಂದು ದಿನ ಮಾಡಿದ್ರ ನಾಳೆಗೂ ಉಣ್ತೇವು ಗರಂ ಮಾಡಿ. ಅದು ಅವ್ರಿಗೆ ಸಹನ್ ಆಗಲ್ಲ ಹೊಟ್ಟೆ.
पप्पा, आज मी सिद्धेश्वर मंदिरला जाऊन आलो नाही.
ಚಪಾತಿ. 4:30 ಮಳೆನೇ ಚಾಲೂ ಐತಿ, ಗಾಳಿ ಮಳೆ ಎಲ್ಲ. ಅದೆಲ್ಲ ಪ್ಲಾನಿಂಗ್ ಕ್ಯಾನ್ಸಲ್ ಆಯ್ತು. ಒಂದು ಮುದ್ದಾಮ್ ಕೊಡ್ಲು.
अगं मम्मी, इथं आग लागलं होतं ना इथं.
कोण सांगितलं?
मी बघितल्या आणि
गाणे म्हणून शहरामध्ये स्वच्छ केलं, ते हे लागलं.
आणि ते दरवाज किती धडना दिशी हादरलं.
वाराने.
हां.
दोन उघडले होते ना.
हम्म.
ಊಟ ಮಾಡಿ ಮತ್ತೆ ಅವ್ವ ನೋಡ್ರಿ ಊರಿಂದ ಕಂಬಳಿ ತೊಗೊಂಬಂದಾರ.
ಪೂಜಾಕ ಪೂಜಾಕ ಅನ್ನನ ನಾನು ಆರಿಸಿ ಕರಿ ಕಂಬಳಿನ ತಂದೆವು.
ದೊಡ್ಡದೈತೆ ತಾಳಿ, ಸಣ್ಣನು ತಂದಿ ನೀನು.
ಇದು ನಂಗೆ ನಡೀತದ ಬಿಡು.
ನಿಮ್ಗೆ ನಡೀತದ.
ಸ್ವಲ್ಪ ಸಣ್ಣ ಏನವಲ್ಲ, ಅವನಿಗೆ ನಡೀತದ ದರ್ವಾಜಿಗೆ.
ಈಗ ಮ್ಯಾಲಿರಿ.
ಹ್ಞೂ, ಇದು ಏನೋ ಹಿಂಗೆ ಸುತ್ಕೊಂಡು ಹಾಕೊಳಕ್ ಆಗಂಗಿಲ್ಲ ಅಂದ್ರೆ ಅದು ಹಿಂಗೆ ಸುತ್ಕೊಂಡು ಹಿಂಗೆ ಹಾಕೊಳಕ್
ನಾ ಅದಕ್ಕೆಂದ ಅವು ಮತ್ತೆಲ್ಲ ಹೋಗತ್ತೆ. ಸುತ್ಕೊಳಕಿನ್ನ ಮೈ ನೋಡು.
ಹಿಂಗೆ ಹಿಂಗೆ ಹೆಗಲಿಗೆ ಹೆಗಲಿಗೆ ಹಾಕೋತಾರ ಹಿಂಗೆ.
ಅದು ಆಗಂಗಿಲ್ಲ ಅಂದಕ್ಕೆ ಮತ್ತೆ ಇಷ್ಟು ಉದ್ದ ಇರ್ಬೇಕನ್ನ ಅದು ತೊಗೊಂಬಂದೆವು. 5 ಫೂಟ್ ಉದ್ದ.
ಇಲ್ಲ, ಅದು ಈಗ ಅವನಿಗೆ ನಡೀತಲ್ಲ ಮುಂದೆ 10 12 ವರ್ಷ ಅವನಿಗೆ ನಡೀತದ.
ಹ್ಞೂ, 5 ಫೂಟ್ ಉದ್ದ, 3 ಫೂಟ್ ಅಗಲೈತೆ.
12 ವರ್ಷ ಮುಂದೆ ನಾಳೆ ನಾಳೆ ನಡೀತದ.
ಅರ್ಬಿ ಹಿಂಡಿ ಹಾಕ್ಲಿಲ್ಲವ ಅವ್ರನ್ನ.
ಹಾ, ಎಲ್ಲಿ ಹಿಂಡಿ ಹಾಕ್ತಿ ಬಿಡು. ಮುಂಜಾನೆ ಲಗುಟ್ಟು ಹಿಂಡಿ ಹಾಕಿರಿ ಎಟ್ಟತ್ತು ಒಣಗ.
ಯಾರು?
ಸೃಷ್ಟಕ್ಕ, ಸೃಷ್ಟಿ ಅಕ್ಕ.
ಈಗೇನು ಅರಿವಿಲ್ಲ
ಅಯ್ಯೋ ಕತಿಯ ಮನಾರ ಅರಿ ಬದ ತಗೋ ಇರ್ಲ.
ಮ್ಯಾಗಿನ ಎಲ್ಲ ಒಗೆದಾಕಿನಿ.
ಅರಿ ಒಣಗದ್ ರೀ. ಮುಂಜಾನೆ ನೆನ್ಪು ಮಾಡಿ, ನನಗೆ ನೆನಪಲ್ಲಿಕಂದ್ರೆ ಆಕಿಂದ ಗುಳು ವೈರ್ ಪೊಣ್ಸೊಂಬರಲ್ಲ ಜರ.
ಏ ಬರಲ್ಲ ಮುಂಜಾನೆ, ಅದು ಹ್ಯಾಂಗೆ ಕೊಡ್ಸ ನೀವೇ ಕೊಡ್ಸ್ಕೋರಿ, ನಂಗೆ ಏನು ಗೊತ್ತಾ? ಅವ ನಾನು ಕೊಡ್ಸಿನಿ ಏನು ಯಾವಾಗ?
ಅದು ಹ್ಯಾಂಗದ ಅದೇ ಮಾಡಲ್ ಪೊಣ್ಸೊಂಬರ್ರಿ. ಮತ್ತು ನನ್ನ ಫೋನ್ ಇಲ್ಲ, ಅವ್ರು ಎಟ್ಟಕ್ಕೆ ಬರ್ತಾರತ್ತೇಳಿ ನೀ ಬಿ ನೆನ್ಪು ಮಾಡಿಲ್ಲಪ್ಪ.
ಏ ಅವ ಮುಂಜಾನೆ ನಾವು ಕೂತು ಇರ್ತಾನಲ್ಲ, ಬಾ ನನ್ನ ದುಕಾನ್ ಬಲ್ಲಿ.
ಇರ್ಲ, ಏನಾಗುತ್ತೆ?
ಸರಿ, ಮತ್ತು ತಂಗಿದು.
ಅವ ಸಾತು ಗೊತ್ತನ, ಅವ ನೋವು ಬರ್ತಾನ.